ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸುಸ್ವಾಗತ. ಸಂಕ್ರಾಂತಿ ಎಂದರೆ ಪ್ರಕೃತಿಯಲ್ಲಿ ಅತ್ಯದ್ಭುತವಾದ ಬದಲಾವಣೆಯನ್ನು ಕಾಣತಕ್ಕಂತಹ ಕಾಲ. ಸೂರ್ಯದೇವನು ಮಕರ ರಾಶಿಯನ್ನು ಪ್ರವೇಶಿಸತಕ್ಕಂತಹ ಶುಭ ಕಾಲವನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯುತ್ತಾರೆ. ಇದೇ ದಿನವನ್ನು ಮಕರ ಸಂಕ್ರಾಂತಿ ಎಂದು ನಾವು ದೇಶದಾದ್ಯಂತ ಆಚರಿಸುತ್ತೇವೆ. ಇದು ಸುಗ್ಗಿಯ ಪ್ರಾರಂಭ ಕಾಲವೂ ಹೌದು. ರೈತಾಪಿ ಜನರು ಅತ್ಯಂತ ಹರ್ಷದಿಂದ ನಲಿಯುವಂತಹ ಕಾಲವೂ ಸಹ ಇದಾಗಿರುತ್ತದೆ. ಜನಮನಸ್ಸಿನಲ್ಲಿ ಮನಮನಸ್ಸುಗಳನ್ನು ಬೆಸೆಯುವಂತಹ ಕಾಲವೂ ಸಹ ಹೌದು. ಮಾಗಿಯ ಚಳಿಯು ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಪ್ರಾರಂಭವಾಗುವ ಕಾಲವೂ ಹೌದು. ಇಂತಹ ಶುಭ ಕಾಲದಲ್ಲಿ ಉಳಿದ 6 ರಾಶಿಗಳ ಭವಿಷ್ಯವು ಹೇಗಿರುತ್ತದೆ, ಅವರ ಜೀವನವನ್ನು ಸಾಗಿಸಲಿಕ್ಕೆ ಯಾವ ಯಾವ ಯೋಜನೆಗಳನ್ನು ಹಾಕ್ಕೊಳ್ಬೇಕು ಅನ್ನುವುದರ ಮುನ್ನೋಟವನ್ನು ಇಲ್ಲಿ ತಿಳ್ಕೊಳ್ಳೋಣ ಬನ್ನಿ. 2024ರ ಜನವರಿ ತಿಂಗಳ ಮಾಸ ಭವಿಷ್ಯ. ತುಲಾರಾಶಿ. ಆರೋಗ್ಯದಲ್ಲಿ ಸುಧಾರಣೆ, ಗೊಂದಲಮಯ ಮನಸ್ಸು, ಹಣದ ಹರಿವು ಸಾಧಾರಣ, ಬಂಧು ಬಾಂಧವರ ಸಹಕಾರ ಉತ್ತಮವಾಗಿರುತ್ತೆ, ಸಂಬಂಧಗಳಲ್ಲಿ ಉತ್ತಮ ಒಡನಾಟ ಇರುತ್ತೆ, ಸ್ನೇಹದಲ್ಲಿ ಹೆಚ್ಚಳ ಆಗುತ್ತೆ, ಲಕ್ಷ್ಮೀ ಆರಾಧನೆಯಿಂದ ಅನುಕೂಲ ಆಗುತ್ತೆ. ವೃಶ್ಚಿಕ ರಾಶಿ. ಆರೋಗ್ಯದ ಕಡೆ ಗಮನ ಅಗತ್ಯ, ಹಣದ ಮುಗ್ಗಟ್ಟು ಕಾಡುತ್ತೆ, ಕುಟುಂಬದಲ್ಲಿ ಸೌಖ್ಯ ಕಡಿಮೆ ಆಗುತ್ತೆ, ವ್ಯವಹಾರದಲ್ಲಿ ಸಾಧಾರಣ ಪ್ರಗತಿ ಇರುತ್ತೆ, ಮನೆಯಲ್ಲಿ ಸಂತಸದ ವಾತಾವರಣ ಇರುತ್ತೆ, ಕ್ಲೇಶ ತುಂಬಿದ ಮನಸ್ಥಿತಿಯಿಂದ ಹೊರಬಂದರೆ ತುಂಬ ಒಳ್ಳೆಯದಾಗುತ್ತೆ, ಧನವ್ಯಯ ಸಾಧ್ಯತೆ, ಕುಟುಂಬದಲ್ಲಿ ಸ್ವಲ್ಪ ನೆಮ್ಮದಿ ಇರುತ್ತೆ, ಆಂಜನೇಯ ಸ್ವಾಮಿಯ ದರ್ಶನ ಮಾಡಿದರೆ ಕಾರ್ಯಸಿದ್ಧಿಯಾಗುತ್ತೆ. ಧನಸ್ಸು ರಾಶಿ. ಉದ್ಯೋಗದಲ್ಲಿ ಪ್ರಗತಿ, ಹಣಕಾಸು ಲಾಭ ಬರುತ್ತೆ, ಸಮಸ್ಯೆಗಳ ಪರಿಹಾರ ಸಾಧ್ಯತೆ, ಸವಾಲುಗಳನ್ನು ಧೈರ್ಯದಿಂದ ಎದುರಿಸಬೇಕು, ಸಾಂಸಾರಿಕ ಅನುಕೂಲ ಉತ್ತಮ, ಆರೋಗ್ಯ ಪರವಾಗಿಲ್ಲ, ಕುಲದೇವರ ಆರಾಧನೆಯಿಂದ ಹೆಚ್ಚು ಅನುಕೂಲ. ಮಕರ ರಾಶಿಯವರ ಭವಿಷ್ಯ. ಉದ್ಯೋಗದಲ್ಲಿ ಪ್ರಗತಿ ಕಾಣುತ್ತೆ, ಹಣಕಾಸು ಸಾಧಾರಣವಾಗಿರುತ್ತೆ, ಸಾಂಸಾರಿಕ ಅನುಕೂಲ ಕಡಿಮೆ, ಬಂಧುಗಳಲ್ಲಿ ವೈಮನಸ್ಸು, ಶತ್ರು ಜಯ ಸಾಧ್ಯತೆ, ಸದಾಕಾಲ ಮನಸ್ಸಿಗೆ ಕಿರಿಕಿರಿ ಉಂಟಾಗುವ ಸಾಧ್ಯತೆ, ಮನಸ್ಸನ್ನು ಸದಾಕಾಲ ಹಿಡಿತದಲ್ಲಿ ಇಟ್ಕೊಳ್ಬೇಕು. ದುರ್ಗಾ ಸಪ್ತಶತಿ ಪಠಿಸಿ. ಕುಂಭರಾಶಿಯವರಿಗೆ ಬದಲಾವಣೆಯ ಕಾಲ ಬಂತು. ಉದ್ಯೋಗದಲ್ಲಿ ಪ್ರಗತಿ ಸಾಧಾರಣವಾಗಿರುತ್ತೆ, ಹಣಕಾಸು ಮುಗ್ಗಟ್ಟು ಸ್ವಲ್ಪ ನಿವಾರಣೆ ಆಗುತ್ತೆ, ಅನಾವಶ್ಯಕ ಖರ್ಚುಗಳ ಬಗ್ಗೆ ಸ್ವಲ್ಪ ಎಚ್ಚರ ಇದ್ದರೆ ಅನುಕೂಲ, ಸಾಂಸಾರಿಕವಾಗಿ ಅನುಕೂಲ ಇರುತ್ತೆ, ಬಂಧು ಮಿತ್ರರಿಂದ ಅನಾವಶ್ಯಕ ಕಿರಿಕಿರಿ ಇದ್ದಿದ್ದೆ, ಸಹೋದರ ಸಹೋದರಿಯರಿಂದ ಯಾವಾಗಲೂ ಮನಸ್ಸಿಗೆ ವೇದನೆ ತಪ್ಪಿದ್ದಲ್ಲ ನಿಮಗೆ. ಆರೋಗ್ಯ ಉತ್ತಮ. ಮಹಾಮೃತ್ಯುಂಜಯ ಮಂತ್ರವನ್ನು ಸದಾಕಾಲ ಜಪಿಸಿ. ಮೀನರಾಶಿಯವರ ಭವಿಷ್ಯ ನೋಡೋದಾದರೆ ಹಣಕಾಸು ಮುಗ್ಗಟ್ಟು ಕಾಡುತ್ತೆ, ಕುಟುಂಬದಲ್ಲಿ ಸೌಖ್ಯ ಹೆಚ್ಚಳ ಆಗುತ್ತೆ, ಅನಾವಶ್ಯಕ ಖರ್ಚುಗಳ ಬಗ್ಗೆ ಚಿಂತೆ ಇರುತ್ತೆ, ಈಗಾಗಲೇ ಕೈಗೊಂಡಿರುವ ಯೋಜನೆಗಳಿಂದ ಧನಲಾಭ ಆದರೂ ಆಗಬಹುದು, ಸಾಂಸಾರಿಕ ಅನುಕೂಲ ಸಾಧಾರಣ, ಒಂದು ವಿರೋಧ ಇರುತ್ತೆ, ಆರೋಗ್ಯ ಉತ್ತಮವಾಗಿರುತ್ತೆ, ಶಿವಾಷ್ಟಕ ಪಠಿಸಿದರೆ ಹೆಚ್ಚು ಅನುಕೂಲ. ಹೀಗೆ ಪ್ರತಿ ರಾಶಿಯಲ್ಲಿಯೂ ಸಹ ಸಂಕ್ರಾಂತಿ ಬರುತ್ತೆ. ಇದರ ಬಗ್ಗೆ ಎಲ್ಲ ವಿಚಾರಗಳನ್ನು ಹಾಗೂ ಹತ್ತಾರು ಉಪಯುಕ್ತ ಮಾಹಿತಿಗಳನ್ನು ತಿಳ್ಕೊಳ್ಳೋಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.